ಹಲೋ ಎವ್ರಿವಾನ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎರಡನೇ ಸೆಷನ್ಗೆ welcome ನಿಮಗೆಲ್ಲರಿಗೂ. ಸಸ್ಯಗಳಲ್ಲಿ ಪೋಷಣೆ ಎರಡನೇ ಭಾಗ ಆ್ಯಕ್ಚುಲಿ. ಸೊ ಹಿಂದಿನ ಒಂದು ಕ್ಲಾಸ್ನಲ್ಲಿ ನಾವು ಪೋಷಣೆಗಳು ಯಾವ್ಯಾವು, ಸೊ ಪೋಷಕಾಂಶಗಳು ಯಾವ್ಯಾವು ಅಂತ ಹೇಳಿ ನೋಡಿದ್ವಿ. ಸೊ ಎರಡು ರೀತಿಯಾದಂಥ ಪೋಷಣೆ ನೋಡ್ತೀವಿ ನಾವು, ಸಸ್ಯಗಳಲ್ಲಿ ಹಾಗೆ ಪ್ರಾಣಿಗಳಲ್ಲಿ. ಇದೊಂದು ಪ್ರಶ್ನೆ ಕೂಡ ನಾನು ನಿಮಗೆ ಹೋಮ್ವರ್ಕ್ ಹಾಕೊಟ್ಟಿದ್ದೆ, ಸ್ವಪೋಷಿತ ಪೋಷಣೆ ಮತ್ತು ಪರಪೋಷಿತ ಪೋಷಣೆ ಅಂತ ಹೇಳಿ. ಸೊ ಎರಡೆರಡಾದರೂ ಬರ್ದಿರಿ ಅಂತ ನಾನು ಹೇಳಿದ್ದೆ ನಿಮಗೆ. ಎಷ್ಟು ಜನ ಬರ್ದಿದ್ದೀರಾ ಚೆಕ್ ಮಾಡ್ಕೊಳ್ಳಿ, ಬರೀದೇ ಇರೋರು ದಯವಿಟ್ಟು ಬರ್ಕೊಳ್ಳಿ. ಜೀವಿಗಳು ತಮಗೆ ಬೇಕಾದ ಆಹಾರ ತಾವೇ ತಯಾರು ಮಾಡ್ಕೊಳ್ತವೆ. ಸೊ ಈ ವಿಧಾನಕ್ಕೆ ನಾವೇನಂತ ಕರಿತೀವಿ? ಸ್ವಪೋಷಿತ ಪೋಷಣೆ ಅಂತ ಹೇಳಿ ಕರಿತೀವಿ. ಈ ಡ್ಯಾಶ್ನಲ್ಲಿ ಅದನ್ನು ಫಿಲ್ ಮಾಡ್ಕೊಳ್ತೀರಾ. ಸೊ ಆಹಾರಕ್ಕಾಗಿ ಬೇರೆ ಜೀವಿಯ ಮೇಲೆ ಅವಲಂಬಿತವಾಗಿರುತ್ತೆ. ಈ ವಿಧಾನಕ್ಕೆ ನಾವೇನಂತ ಕರಿತೀವಿ? ಪರಪೋಷಿತ ಪೋಷಣೆ ಅಂತ ಹೇಳಿ ಕರಿತೀವಿ. ಸೊ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಸ್ವಪೋಷಿತ ಪೋಷಣೆ ಅಂದ್ರೆ ಅಲ್ಲಿಗೆ ಆಹಾರ ತಾವೇ ತಯಾರು ಮಾಡ್ಕೊಳ್ತಿದೆ ಅಂದ್ರೆ ಆ ವಿಧಾನ ಯಾವುದು? ದ್ಯುತಿ ಸಂಶ್ಲೇಷಣೆ. ಸೊ ದ್ಯುತಿ ಸಂಶ್ಲೇಷಣೆ ಏನಾಗುತ್ತೆ ಈ ವಿಧಾನದಲ್ಲಿ ಕಂಡುಬರುತ್ತೆ. ಈ ವಿಧಾನದಲ್ಲಿ ದ್ಯುತಿ ಸಂಶ್ಲೇಷಣೆ ಕಂಡುಬರುತ್ತದೆ. ಇಲ್ಲಿ ನೀವೇನು ಬರೀತೀರಾ? ದ್ಯುತಿ ಸಂಶ್ಲೇಷಣೆ ಕಂಡುಬರುವುದಿಲ್ಲ ಅಂತ ಬರೀತೀರಾ. ಕ್ಲಿಯರಾ? ಸೊ ಉದಾಹರಣೆ ಇಲ್ಲಿ ಯಾವ್ದು ಬರುತ್ತೆ? ಸಸ್ಯ ಬರುತ್ತೆ. ಇಲ್ಲಿ ಉದಾಹರಣೆ ಇಲ್ಲ ಪ್ರಾಣಿಗಳನ್ನು ನಾವಿಲ್ಲಿ ಕೊಡ್ಬೋದು. ಸಸ್ಯ ಅಷ್ಟೇ ಅಲ್ಲ, ಇನ್ನೂ ಬೇರೆ ಬರುತ್ತೆ. ಸದ್ಯಕ್ಕೆ ನಿಮಗೆ ಇಷ್ಟು ಸಾಕು. ಹೋಮ್ವರ್ಕ್ ಕ್ವೆಶನು ಇದು ಇಂಪಾರ್ಟೆಂಟ್ ಅಂತ ನಾನು ನಿಮಗೆ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಸೊ ಉದಾಹರಣೆ ಸಹಿತವಾಗಿ 3 ಪಾಯಿಂಟ್ಸನ್ನು ನೀವು ನಿಮ್ಮ ಎಕ್ಸಾಮ್ ಪರ್ಪಸ್ ಹಾಗೆ ಮುಂದಿನ ಒಂದು ಹೈಯರ್ ಕ್ಲಾಸಸ್ಗೆ 8th, 9th, 10thಗೂ ಸಹಿತ ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ವಿತೌಟ್ ಮಿಸ್. ಸರಿ, ಹಾಗಿದ್ರೆ ದ್ಯುತಿ ಸಂಶ್ಲೇಷಣೆ ಬಗ್ಗೆ ನಾವೀಗ ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಸೊ ಸಂಕ್ಷಿಪ್ತವಾಗಿ ಮತ್ತೆ ನಾವು ದ್ಯುತಿ ಸಂಶ್ಲೇಷಣೆಯಲ್ಲಿ ಆ್ಯಕ್ಚುಲಿ ಏನಾಗ್ತಿದೆ ಅಂತ ಹೇಳಿ ಪಟ್ ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟು ವಿಡಿಯೋನ ಪಾಸ್ ಮಾಡಿ, ಅಂದರೆ ಸ್ಟಾಪ್ ಮಾಡಿಬಿಟ್ಟು ನಿಮಗೆ ಏನೇ ನೆನಪಿದೆ ನೆನಪು ಮಾಡ್ಕೊಳ್ಳಿ. ದ್ಯುತಿ ಸಂಶ್ಲೇಷಣೆ, ಸಂಶ್ಲೇಷೆ ಅಂತ ಬರೆದ್ಬಿಟ್ಟಿದ್ದೀನಲ್ಲ, ಓಕೆ. ಸೊ ದ್ಯುತಿ ಸಂಶ್ಲೇಷಣೆ ಹಾಗಂದ್ರೇನು ಅಂತ ಹೇಳಿ ಸೊ ಫಸ್ಟ್ ಡಿಸ್ಕಸ್ ಮಾಡೋಣ. ಸೊ ಇದು ಎಲ್ಲಿ ನೋಡ್ತೀವಿ ನಾವು? ಸಸ್ಯಗಳಲ್ಲಿ ನೋಡ್ತೀವಿ. ಯಾವ ಸಸ್ಯಗಳಲ್ಲಿ? ನಾನು ಯಾವ ಕಲರ್ ಯೂಸ್ ಮಾಡಿದ್ದೀನಲ್ಲ ಅದೇ ಕಲರು, ಅಂದರೆ ಹಸಿರು ಸಸ್ಯಗಳಲ್ಲಿ ನಾವು ನೋಡ್ತೀವಿ. ಅಂದರೆ ಹಸಿರಿರುವಂಥ ಸಸ್ಯಗಳಲ್ಲಿ ಮಾತ್ರನಾ, ಬೇರೆ ಇದರಲ್ಲಿ ಇಲ್ವಾ ಅದಂತೆಲ್ಲ ನಮಗೆ ತುಂಬ ಕ್ವೆಶನ್ಸ್ ಬರುತ್ತೆ. ನೀವು ಕ್ವೆಶನ್ ಕೇಳಿದರೆ ಆ್ಯಕ್ಚುಲಿ ಇನ್ನೂ ಚೆನ್ನಾಗಿರೋದು. ಇದೊಂದು ತಲೆಯಲ್ಲಿ ಹುಳ ಬರಲಿ, ಹುಳ ಬೀಳಲಿ ನಿಮ್ಮದ್ರಲ್ಲಿ. ಏನಪ್ಪ ಅಂದರೆ ಹಸಿರು ಸಸ್ಯಗಳಲ್ಲಿ ಮಾತ್ರ ದ್ಯುತಿ ಸಂಶ್ಲೇಷಣೆ ಕಂಡು ಬರುತ್ತಾ? ಹಾಗಿದ್ರೆ ಕೆಲವೊಂದು ಈ ಕಂದು ಬಣ್ಣ ಇರುತ್ತೆ ಎಲೆಗಳು, ಅಥವಾ ಹಳದಿ ಬಣ್ಣಗಳಿರುತ್ತೆ, ಅಥವಾ ಈ ಬಣ್ಣ ಬೇರೆ ಬಣ್ಣಗಳಲ್ಲಿರುವಂತಹ ಸಸ್ಯಗಳಲ್ಲಿ ಈ ದ್ಯುತಿ ಸಂಶ್ಲೇಷಣೆ ಕಂಡು ಬರಲ್ವಾ ಅಂತ ಕೇಳಿದ್ರೆ, ಮೊದಲನೇದಾಗಿ ಇದಕ್ಕೆ ಕಾರಣ ಬಂದ್ಬಿಟ್ಟು ಯಾಕೆ ಗಿಡಗಳು ಅಥವಾ ಸಸ್ಯಗಳು ಹಸಿರಾಗಿರುತ್ತೆ ಅಂತ ಕೇಳಿದ್ರೆ ಇದು ನೀವು ನೆನಪಲ್ಲಿಡಲೇಬೇಕು. ಇದಕ್ಕೆ ಕಾರಣ ಕ್ಲೋರೋಫಿಲ್. ಬರ್ದಿಡ್ಕೊಳ್ಳಿ, ಯಾಕೆ ಗಿಡಗಳು ಹಸಿರು ಬಣ್ಣವಾಗಿದೆ ಅಂತ ಹೇಳಿ ಅಂದ್ರೆ ಇದಕ್ಕೆ ಕಾರಣ ಕ್ಲೋರೋಫಿಲ್ ಅನ್ನೋ ಒಂದು ವರ್ಣರಂಧ್ರಕ ಏನಾಗಿರುತ್ತೆ ಸಸ್ಯಗಳಲ್ಲಿರುತ್ತೆ. ಹಾಗಾಗಿ ಇದು ಹಸಿರು ಬಣ್ಣ ಇರುತ್ತೆ.
ಹಾಗಿದ್ರೆ ಹಸಿರು ಬಣ್ಣ ಇಲ್ಲ ಅಂದ್ರೆ ಅರ್ಥ ಅಲ್ಲಿ ಏನಾಗಿದೆ, ಕ್ಲೋರೋಫಿಲ್ ಇಲ್ಲ ಅಂತ ಹೇಳಿ. ಕ್ಲೋರೋಫಿಲ್ ಏನಕ್ಕೆ ಬೇಕು? ಹಸಿರು ಬಣ್ಣ ಕೊಡುತ್ತೆ, ಓಕೆ. ಇನ್ನೊಂದು ದ್ಯುತಿ ಸಂಶ್ಲೇಷಣೆ. ದ್ಯುತಿ ಅಂದ್ರೇನೆ ಏನು? ಇದು ಬೆಳಕು ಅಂತ ಹೇಳಿ. ದ್ಯುತಿ ಅಂದ್ರೇನೆ ಏನು? ಬೆಳಕು ಅಂತ. ದ್ಯುತಿ ಅಂದ್ರೆ ಬೆಳಕು. ಹಾಗಿದ್ರೆ ಬೆಳಕಿನ ಮೂಲಕ ಇಲ್ಲೇನಾಗ್ತಿದೆ, ಸಂಶ್ಲೇಷಣೆ ನಡೀತಾ ಇದೆ, ಆಹಾರ ತಯಾರಿಕೆ ನಡೀತಾ ಇದೆ, ಹೌದಲ್ವಾ? ದ್ಯುತಿ ಸಂಶ್ಲೇಷಣೆ ಅಂತಂದ್ರೇನು? ಬೆಳಕಿನ ಸಹಾಯದಿಂದ ಆಹಾರ ತಯಾರಿಕೆ ನಡೀತಿದೆ ಎಲ್ಲಿ? ಸಸ್ಯಗಳಲ್ಲಿ. ಹಾಗಿದ್ರೆ ಈ ಕ್ಲೋರೋಫಿಲ್ನ ಒಂದು ಉಪಯೋಗ ಏನು ಅಂದ್ರೆ, ಇದು ಸೂರ್ಯನ ಬೆಳಕನ್ನ ಏನ್ ಮಾಡುತ್ತಿದೋ, ಇದು ಕೇಳಿಸ್ಕೊಳ್ಳಿ, ನಾನು ಆಮೇಲೆ ನೋಟ್ಸ್ ಬರ್ಸ್ತೀನಿ. ಸೊ ಸೂರ್ಯನ ಬೆಳಕನ್ನ ಇದೇನ್ ಮಾಡುತ್ತೆ, ಹೀರ್ಕೊಳ್ಳುತ್ತೆ, ಅಬ್ಸಾರ್ಬ್ ಮಾಡುತ್ತೆ, ಹೀರ್ಕೊಳ್ಳುತ್ತೆ. ಗೊತ್ತಾಗ್ತಿದೆಯಾ? ಹಾಗಿದ್ರೆ ಬಹುಮುಖ್ಯವಾಗಿ ದ್ಯುತಿ ಸಂಶ್ಲೇಷಣೆ ಆಗಬೇಕು ಅಂತಂದ್ರೆ, ನಮಗೀಗ ಅಡುಗೆ ಮಾಡಬೇಕು ಅಂತಂದ್ರೆ ನಮ್ಗೇನೆಲ್ಲ ಏನು ಬೇಕಪ್ಪ, ನಾವು ಪಾತ್ರೆ ಬೇಕು, ತರಕಾರಿ ಬೇಕು, ಅಕ್ಕಿ ಬೇಕು, ನೀರು ಬೇಕು, ಅದೆಲ್ಲ ಅಂತೀವಿ. ಜೊತೆಗೆ ಬೆಂಕಿನೂ ಸಹಿತ ಬೇಕಲ್ವಾ? ಸೊ ಆ ಥರ ನಾವು ನೋಡೋದಾದರೆ ಸೂರ್ಯನ ಬೆಳಕು ಸಹಿತ ಇಲ್ಲಿ ಆಹಾರ ತಯಾರಿಕೆಗೆ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದು, ಹೀರ್ಕೊಳ್ಳೋ ಶಕ್ತಿ ಯಾರಿಗಿದೆ? ಕ್ಲೋರೋಫಿಲ್ಗಿದೆ. ಓಕೆನಾ? ಸೊ ನೆಕ್ಸ್ಟ್, ಜೊತೆಗೆ ನಿಮಗೆಲ್ಲರಿಗೂ ಗೊತ್ತಿದೆ ಉಸಿರಾಟ ಕ್ರಿಯೆ ಸಸ್ಯಗಳಲ್ಲಿ ಆಗ್ತಾ ಇದೆ ಅಂತ ಹೇಳಿ. ಎಲ್ಲ ಜೀವಿಗಳಲ್ಲೂ ಉಸಿರಾಟ ಕ್ರಿಯೆ ನಡೀತಾ ಇದೆ, ಅದರಲ್ಲಿ ಸಸ್ಯನೂ ಕೂಡ ಒಂದು. ಸಸ್ಯಗಳು ಆಗಿರ್ಬೋದು ಅಥವಾ ಎಲ್ಲ ಜೀವಿಗಳಾಗಿರ್ಬೋದು, ಉಸಿರಾಟ ಕ್ರಿಯೆಯಲ್ಲಿ ಆಕ್ಸಿಜನನ್ನು, ಹೌದಲ್ವಾ, ಆಕ್ಸಿಜನನ್ನು ಏನು ಮಾಡ್ತಾ ಇದೆ, ತಗೊಳುತ್ತೆ. ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಬಿಡುತ್ತೆ ಅಂತ ನಾವು ಹೇಳಿದ್ದೀವಿ, ಓದ್ಕೊಂಡಿದ್ದೀವಿ ಇದನ್ನು ಆಲ್ರೆಡಿ, ನಿಮಗೆ ಗೊತ್ತಿದೆ ಇದ್ರ ಬಗ್ಗೆ. ಹಾಗಿದ್ರೆ ಇಲ್ಲಿ ಉಸಿರಾಟ ಕ್ರಿಯೆ ಇದು ಓಕೆ, ಇದು ಎಲ್ಲ ಜೀವಿಗಳಲ್ಲೂ ಆಗುತ್ತೆ. ಇದು ಹಗಲಿರಲಿ, ರಾತ್ರಿ ಇರಲಿ, ಅಥವಾ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಅಥವಾ ಬೇರೆ ಯಾವುದೇ ಸೀಸನ್ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಯಾವುದೇ ಸೀಸನ್ ಆಗಿದ್ರೂ ಏನಾಗ್ತಾ ಇದೆ, ಇದು ಉಸಿರಾಟ ಕ್ರಿಯೆ ಅನ್ನೋದು ಫಿಕ್ಸ್ ಆಗಿರುತ್ತೆ, because ಅದೊಂದು ಜೀವಿ ಆಗಿರುತ್ತೆ. ಹಾಗಾಗಿ ಅದೇ ಈಗ ನಾನು ಈ ಉಸಿರಾಟ ಕ್ರಿಯೆಯ ಅಪೋಸಿಟ್ ಮಾತಾಡ್ತಾ ಇದ್ದೀನಿ, ಅಂದರೆ ವಿರುದ್ಧ ಮಾತಾಡ್ತಾ ಇದ್ದೀನಿ. ಏನಪ್ಪ, ಅದೇ ದ್ಯುತಿ ಸಂಶ್ಲೇಷಣೆ. ಈ ದ್ಯುತಿ ಸಂಶ್ಲೇಷಣೆಯಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಕಾರ್ಬನ್ ಅಂತ ಅಷ್ಟೇ ಇಲ್ಲ ಬರೆದು ಬಿಡೋಣ, ನಿಮಗೆ ಕನ್ಫ್ಯೂಸ್ ಮಾಡೋದು ಬೇಡ. ಸೊ ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಒಳಗೆ ತಗೊಳುತ್ತೆ, ಆಕ್ಸಿಜನನ್ನು ಏನು ಮಾಡುತ್ತೆ, ಹೊರಗೆ ಬಿಡುತ್ತೆ. Is this clear? ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. Is this clear ಅಂತ ಕೇಳಿದಾಗ ಎಸ್ ಕ್ಲಿಯರ್ ಅಂತ ಹೇಳ್ಬೇಕು ನೀವು, ಅಲ್ವಾ? ಸೊ ಕಾರ್ಬನ್ ಡೈಆಕ್ಸೈಡನ್ನು ತಗೊಂಡು ಆಕ್ಸಿಜನನ್ನು ಬಿಟ್ಕೊಡುತ್ತೆ. ಇಲ್ಲಿ ಕ್ಲೋರೋಫಿಲ್ ಇರುತ್ತೆ, ಜೊತೆಗೆ ಸೂರ್ಯನ ಬೆಳಕು. ಇವು ನಾಲ್ಕೇ ನೀವು ಬಹುಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗಿರೋದು ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಹೇಳಿದಾಗ ಯಾವ್ದ್ಯಾವುದು. ಸೊ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಹೈಲೈಟ್ ಅಂದಾಗ ಈ ಥರ ಹಳದಿ ಬಣ್ಣನ ನಾನು ಬಳಸ್ತೀನಿ. ಕಾರ್ಬನ್ ಡೈಆಕ್ಸೈಡನ್ನು ತಗೊಳ್ಳೋದು, ಆಕ್ಸಿಜನನ್ನು ಬಿಡೋದು.
ಈ ದ್ಯುತಿ ಸಂಶ್ಲೇಷಣೆ ಆಗಬೇಕು ಅಂದರೆ ಯಾರು ಬಹುಮುಖ್ಯವಾಗಿ ಬೇಕು? ಸೂರ್ಯನ ಬೆಳಕು. ಈ ಸೂರ್ಯನ ಬೆಳಕನ್ನು ಹೀರ್ಕೊಳ್ಳುವಂಥ ಶಕ್ತಿ ಯಾರಿಗಿರೋದು? ಹಸಿರು ವರ್ಣಕ, ಅದೇ ಈ ಕ್ಲೋರೋಫಿಲ್. ಈ 4 ಪಾಯಿಂಟನ್ನು ದ್ಯುತಿ ಸಂಶ್ಲೇಷಣೆ ಅಂದಾಗ ನಿಮ್ಮದೇ ಆದಂತಹ ಒಂದು ವಾಕ್ಯವನ್ನ ಮಾಡಿ ಇಷ್ಟು ಬರಿಬೇಕು. ಕಾರ್ಬನ್ ಡೈಆಕ್ಸೈಡನ್ನು ತಗೊಳುತ್ತೆ, ಆಕ್ಸಿಜನನ್ನು ಬಿಡುತ್ತೆ ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ. ಈ ಕ್ರಿಯೆ ಆಗಬೇಕು ಅಂದರೆ ಸೂರ್ಯನ ಬೆಳಕಿರಬೇಕು. ಈ ಸೂರ್ಯನ ಬೆಳಕನ್ನು ಕ್ಲೋರೋಫಿಲ್ ಹೀರ್ಕೊಳ್ಳೋದಕ್ಕೆ ಕ್ಲೋರೋಫಿಲ್ ಸೂರ್ಯನ ಬೆಳಕನ್ನು ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನಿಮ್ಮದೇ ಒಂದು ಸೆಂಟೆನ್ಸ್, ನಾವು ಇದು ಹಾಗೆ ಬರೀರಿ ಹಾಗೆ ಬರೀರಿ ಅನ್ನೋದು ಬೇಡ. ಇಷ್ಟು ಅರ್ಥ ಮಾಡ್ಕೊಳ್ಳಿ, ಓನಾಗಿ ಬರ್ಕೊಳ್ಳಿ. ಇಷ್ಟು ವರ್ಡ್ಸ್ಗಳು ಹೈಲೈಟೆಡ್ ಆಗಿರಬೇಕು, ಸರಿನಾ? ಸೊ ಹಾಗಿದ್ರೆ ಈ ಶಕ್ತಿ ಇರೋದು ಯಾರಿಗೆ? ಸಸ್ಯಗಳಿಗೆ ಮಾತ್ರ. ಯಾಕೆ? ಅದರಲ್ಲಿ ಕ್ಲೋರೋಫಿಲ್ ಇದೆ. ಸೊ ಕ್ಲೋರೋಫಿಲ್ ಇರೋದ್ರಿಂದ ಮಾತ್ರ ಏನಾಗ್ತಿದೆ, ಸಸ್ಯಗಳಲ್ಲಿ ಮಾತ್ರ ನಾವು ದ್ಯುತಿ ಸಂಶ್ಲೇಷಣೆ ನೋಡ್ತಾ ಇದ್ದೀವಿ. ಈ ಶಕ್ತಿ ಮನುಷ್ಯನಿಗಿಲ್ಲ. ಇದ್ದಿದ್ದಿದ್ರೆ ಮುಗ್ದೇ ಹೋಯ್ತು, ಅವನನ್ನು ಹಿಡಿಯೋರು ಯಾರು ಇರ್ತಿರ್ಲಿಲ್ಲ. ಸೊ ಕ್ಲೋರೋಫಿಲ್ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ಏನಾಗ್ತಾ ಇದೆ, ನಮ್ಮಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೀತಿಲ್ಲ. ಹಾಗಾಗಿ ಆಹಾರ ಉತ್ಪಾದನೆ ನಮ್ಮಲ್ಲಿ ಆಗ್ತಿಲ್ಲ. ನಮಗೆ ಆಹಾರ ಬೇಕು ಅಂದರೆ ನಾವೇ ತಯಾರು ಮಾಡ್ಕೋಬೇಕು, ನಾವೇ ಬಿರಿಯಾನಿನೂ ಮಾಡ್ಕೋಬೇಕು, ಮತ್ತೊಂದು ಮಗದೊಂದು ಎಲ್ಲದೂ ಮಾಡ್ಕೋಬೇಕು. Correct? So I hope it is clear, ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಜೊತೆಗೆ ನೆನಪಲ್ಲಿರಲಿ, ಇದು ಬೆಳಗ್ಗೆ ಮಾತ್ರ ಆಗೋದು. ಸೂರ್ಯ ಯಾವಾಗಿರ್ತಾನೆ? ಬೆಳಕಿದ್ದಾಗ ಮಾತ್ರ ಇರ್ತಾನೆ. ಅಂದರೆ ಬೆಳಕಿದ್ದಾಗ, ಸೂರ್ಯನ ಬೆಳಕಿದ್ದಾಗ ಮಾತ್ರ ಆಗೋದು. ಹಾಗಿದ್ರೆ ಇದು ಬೆಳಗ್ಗೆ ಮಾತ್ರ. ರಾತ್ರಿ ಆಗುತ್ತಾ? ರಾತ್ರಿ ಆಗಲ್ಲ. ಆದರೆ ಉಸಿರಾಟ ಕ್ರಿಯೆ ನೋಡ್ತಿದ್ದೀರಾ? ಉಸಿರಾಟ ಕ್ರಿಯೆ ರಾತ್ರಿ ಆಗಿರಲಿ ಬೆಳಗ್ಗೆ ಆಗಿರಲಿ, ಹೌದಲ್ವಾ? ಸೊ ಇದು ಆಕ್ಸಿಜನ್ ತಗೊಳ್ಳೋದು, ಕಾರ್ಬನ್ ಡೈಆಕ್ಸೈಡ್ನ ಬಿಡೋದು, ಇದು ದಿನನಿತ್ಯ ಪ್ರತಿ ಕ್ಷಣ ಪ್ರತಿ ನಿಮಿಷನೂ ಸಹಿತ ಏನಾಗ್ತಾ ಇರುತ್ತೆ, ಇದು ಆಗ್ತಾ ಇರುತ್ತೆ. ಇದು ದ್ಯುತಿ ಸಂಶ್ಲೇಷಣೆ ಬಗ್ಗೆ ತುಂಬ ಇಂಪಾರ್ಟೆಂಟ್, ಇದು ನೆನಪಲ್ಲಿರಲಿ. ಕ್ಲೋರೋಫಿಲ್ ಹಸಿರು ವರ್ಣಕ, ಹಸಿರು ವರ್ಣಕ ಯಾವುದು ಅಂತ ಹೇಳಿ ಸಹಿತ ಪ್ರಶ್ನೆ ಬರ್ತಾ ಇರುತ್ತೆ. ಹಸಿರು ವರ್ಣಕ ಅಂತ ಹೇಳಿ ಕರಿತೀವಿ, ಬರೆದಿಡ್ಕೊಳ್ಳಿ ಇದನ್ನು. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಇದು ಒಂದು ಸೆಂಟೆನ್ಸ್ ನಿಮ್ಮ ಬುಕ್ಕಲ್ಲಿ ಬರೀರಿ. ಸೌರಶಕ್ತಿಯು ಎಲ್ಲ ಜೀವಿಗಳಿಗೂ ಶಕ್ತಿಯ ಮೂಲ ಆಕಾರವಾಗಿದೆ. ಸೌರಶಕ್ತಿ ಅಂದರೆ ಯಾವುದು? ಸೂರ್ಯನ ಬೆಳಕು. ನೀವು ಸೌರಶಕ್ತಿ ಅಂತನಾರು ಬರ್ಕೊಳ್ಳಿ ಅಥವಾ ಸೂರ್ಯನ ಬೆಳಕು ಅಂತನಾರು ನೆನ್ಪಿಟ್ಕೋಬೋದು ಅಷ್ಟೆ. ಹಾಗಿದ್ರೆ ಈಗ 2 ಮಾರ್ಕ್ಸ್ನ ಒಂದು ಇಂಪಾರ್ಟೆಂಟ್ ಪ್ರಶ್ನೆನ ನಾನು ನಿಮಗೆ ಇಲ್ಲಿ ಬರೆಸ್ತಾ ಇದ್ದೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಸೊ ಏನಪ್ಪ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಹೇಳಿ ಬರೆದಿಟ್ಕೊಳ್ಳಿ. ನಿಮಗೆ ಸೆಂಟೆನ್ಸ್ ಮಾಡೋಕ್ಕೆ ಬರಲ್ಲ, ನನಗೆ ಅರ್ಥ ಆಯಿತು ದ್ಯುತಿ ಸಂಶ್ಲೇಷಣೆ ಅಂದರೆ ಅರ್ಥ ಆಯಿತು ನನಗೆ, ಆದರೆ ಇದು ನಾವು ಸೆಂಟೆನ್ಸ್ ಮಾಡೋಕೆ ನಂಗೆ ಬರಲ್ಲ. ನಮ್ಮ ಶಾಲೆಯಲ್ಲೆಲ್ಲ ಇದೆ, ನಾವು ದಿನನಿತ್ಯ ನೋಡೋದು, ಅರ್ಥ ಆಗಿದೆ ಹೇಳ್ತೀರಾ, ಬಟ್ ಬರೀರಿ ಅಂದರೆ ಬರೆಯೋಕ್ಕೆ ಬರಲ್ಲ. ತುಂಬ ಸಿಂಪಲ್ ಆಗಿ ಬರ್ಸೋದಕ್ಕೆ ನಾನು ಇವಾಗ ಟ್ರೈ ಮಾಡ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ. So carbon dioxide ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಇರಬೇಕು, ಕರೆಕ್ಟಾ? ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ನೀರಿರಬೇಕು, ಜೊತೆಗೆ ಬಹುಮುಖ್ಯವಾಗಿ ಸೂರ್ಯನ ಬೆಳಕು, ಆನಂತರ ಯಾರು ಕ್ಲೋರೋಫಿಲ್ ವರ್ಣ ಇರಬೇಕದು, ಕ್ಲೋರೋಫಿಲ್ ಹಸಿರು ವರ್ಣಕ ಇರಬೇಕು. ಜೊತೆಗೆ ಇದರಿಂದ ಏನಾಗ್ತದೆ, ಕಾರ್ಬನ್ ಡೈಆಕ್ಸೈಡನ್ನು ತಗೊಳ್ತಾ ಇದೆ ಅಲ್ವಾ, ಬಿಡ್ತಾ ಇರೋದು ಯಾವುದು? ಆಕ್ಸಿಜನ್. ಜೊತೆಗೆ ಬಹು ಮುಖ್ಯವಾಗಿ ಆಹಾರ ತಯಾರಿಕೆ ಆಗ್ಬೇಕಲ್ವಾ, ಇಲ್ಲಿ ಒಂದು ಆಹಾರ ರೆಡಿ ಆಯಿತು ಅಂತ ಹೇಳಬೇಕಲ್ಲ, ಅದೇ ಈ ಕಾರ್ಬೋಹೈಡ್ರೇಟ್, ಇದೇ ಆಹಾರ. ನಾವು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ವಿಟಮಿನ್ಸ್ ಅವೆಲ್ಲ ಓದಿದ್ವಲ್ಲ, ಸೊ ಇದೆ ಈ ಕಾರ್ಬೋಹೈಡ್ರೇಟ್ ಏನಿದು ಆಹಾರ. ಇದು ಬಹು ಮುಖ್ಯವಾಗಿರುವಂತಹ ಒಂದು ಪ್ರಾಡಕ್ಟು, ಉತ್ಪನ್ನ ಈ ಒಂದು ಕ್ರಿಯೆದು, ಸರಿನಾ? ಸೊ ಈ ಕಾರ್ಬನ್ ಡೈಆಕ್ಸೈಡನ್ನು ತಗೊಳುತ್ತೆ, ಆಕ್ಸಿಜನನ್ನು ಬಿಡುತ್ತೆ, ಇದೆಲ್ಲ ಹೇಳ್ತಾ ಇದ್ದೀವಲ್ಲ ನಾವು. ಹಾಗಿದ್ರೆ ಇದು ನಾವು ಆಕ್ಸಿಜನ್ನ ತಗೊಂಡು ಉಸಿರಾಟ ಕ್ರಿಯೆಯಲ್ಲಿ ಏನು ಮಾಡ್ತಿದ್ದೀವಿ, ಆಕ್ಸಿಜನನ್ನು ತಗೋತಾ ಇದ್ದೀವಿ, ಕಾರ್ಬನ್ ಡೈಆಕ್ಸೈಡನ್ನು ಬಿಡ್ತಾ ಇದ್ದೀವಿ. ಯಾವುದ್ರ ಮೂಲಕ? ಮೂಗಿನ ಮೂಲಕ. ಹಾಗಿದ್ರೆ ಸಸ್ಯಗಳಲ್ಲಿ ಮೂಗು ಯಾವುದು? ನಾನು ಈ ಪ್ರಶ್ನೆನ ನಿಮ್ಮ ಸೀನಿಯರ್ಸ್ ಹೋದ ವರ್ಷ 7th standard ಅವ್ರಿಗೆ ಕೇಳ್ತಾನೆ ಇದ್ದೆ, ಏ ಸಸ್ಯಗಳದ್ದು ಮೂಗು ಯಾವ್ದ್ರು, ಸಸ್ಯಗಳದ್ದು ಮೂಗು ಯಾವ್ದ್ರು ಅಂತ ಕೇಳ್ತಾ ಇದ್ದೆ ಅಲ್ವಾ. ಸೊ ಇದು ಎಲೆಗಳ, ಹಸಿರು ಎಲೆಯ ಕೆಳಭಾಗದಲ್ಲಿ ಸಣ್ಣ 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 ರಂಧ್ರ ರೀತಿಯಲ್ಲಿ, ಅದು ನಮ್ಮ ಕಣ್ಣಿಗೆ ಬರಿಗಣ್ಣಲ್ಲಿ ಕಾಣೋದಿಲ್ಲ, ಮೈಕ್ರೋಸ್ಕೋಪ್ ಇದೆಯಲ್ಲ ನಮ್ಮ ಸ್ಕೂಲಲ್ಲಿ, ಅದರೊಳಗೆ ಮೂಲಕ ನೋಡಿದಾಗ ಕಾಣಿಸುತ್ತೆ. ಅದರ ಹೆಸರೇ ಪತ್ರರಂಧ್ರ ಅಂತ ಹೇಳಿ, ಸರಿನಾ? ನೆನಪಲ್ಲಿರಲಿ. ಪತ್ರರಂಧ್ರದ ಇದೇ ಏನಾಗ್ತಿದೆ, ಅಥವಾ ಇದನ್ನ ಸ್ಟೊಮ್ಯಾಟ ಅಂತಲೂ ಸಹಿತ ಕರೀತಾರೆ. ನಿಮಗೆ ಯಾವುದು ಈಸಿಯಾಗಿ ನೆನಪಲ್ಲಿ ಇಟ್ಕೊಳಕ್ಕಾಗುತ್ತೋ ಅದನ್ನು ನೆನ್ಪಿಟ್ಕೊಳ್ಳಿ. ಸ್ಟೊಮ್ಯಾಟ, ಮ್ಯಾಟ ಅಂತ ಬರೀತಾರ ಹೇಗ, ಮ್ಯಾಟ ಅಂತ ಅಷ್ಟೇ ಬರ್ತಿರ್ತೀನಿ, ಮ್ಯಾ ಬೇಡ, ಸ್ಟೊಮ್ಯಾಟ ಇಷ್ಟಿರಲಿ. ಸ್ಟೊಮ್ಯಾಟ ಏನೇ ನೆನ್ಪಿಟ್ಕೊಂಡ್ರೆ ಒಳ್ಳೇದು ಅಂದ್ಕೊಳ್ತೀನಿ, because next ನೀವೇನಾದರೂ 8th ಸ್ಟ್ಯಾಂಡರ್ಡಿಂದ ಇಂಗ್ಲೀಷ್ ಮೀಡಿಯಮ್ಗೆ ಏನಾದರೂ ಹೋದ್ರಿ ಅಂದರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಸ್ಟೊಮ್ಯಾಟ ಬಗ್ಗೆ ಗೊತ್ತಿರಲಿ. ಸೊ ಇನ್ನೊಂದು ಪ್ರಶ್ನೆ ಏನು ಬರುತ್ತೆ ಅಂತಂದರೆ, ಇದು ಯಾವುದು? ಸಸ್ಯದ ಮೂಗು ಅಂತ ನೆನ್ಪಿಟ್ಕೊಳ್ಳಿ, ಆರಾಮ ನೆನಪಿರುತ್ತೆ ಅವಾಗ. ಸಸ್ಯದ ಮೂಗು ಯಾವುದು? ಪತ್ರರಂಧ್ರ. ಓಕೆ, ಸೊ ಮತ್ತೊಂದೇನೋ ಪ್ರಶ್ನೆ ಅಂತಂದರೆ, ಈ ಸಸ್ಯಗಳಲ್ಲಿ ಏನಾಗ್ತಿದೆ, ಆಹಾರ ತಯಾರಿಕೆ ಆಗ್ತಿದೆ. ಆ ಕ್ರಿಯೆಗೆ ನಾವೇನಂತ ಕರಿತೀವಿ? ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಕರಿತೀವಿ. ಇದರಿಂದ ಬರುವಂತಹ ಉತ್ಪನ್ನಗಳು ಯಾವುವು ಅಂತ ಕೇಳ್ತಾರೆ. ಉತ್ಪನ್ನ. ಸೊ ಉತ್ಪನ್ನಗಳು ಯಾವುವು ಅಂತ ಕೇಳ್ತಾರೆ. ಅದರಲ್ಲಿ ಒಂದು ಆಕ್ಸಿಜನ್ ಹೇಳ್ತೀರಾ, ಆಕ್ಸಿಜನ್ ಅಂತ ಹೇಳ್ತೀರಾ. ಇನ್ನೊಂದು ಯಾವುದು ಬಹು ಮುಖ್ಯವಾಗಿ ಹೇಳಲೇಬೇಕಾಗಿರೋದು ಕಾರ್ಬೋಹೈಡ್ರೇಟ್ಸ್. ಕ್ಲಿಯರಾ? ಕಾರ್ಬೋಹೈಡ್ರೇಟ್ಸ್ ದಯವಿಟ್ಟು ಮರಿದೇನೆ ಬರಿಬೇಕು.
ಸೊ ಇದಿಷ್ಟು ನಿಮಗೆ ಏನಾಗ್ತದೆ, ಸ್ವಪೋಷಿತ ಪೋಷಣೆಯ ಬಗ್ಗೆ ಪಾಠ ಆಗಿರುತ್ತೆ. ಸೊ ಯಾವ್ಯಾವ ರೀತಿಯಾಗಿ ದ್ಯುತಿ ಸಂಶ್ಲೇಷಣೆ ಹೇಗಾಗುತ್ತೆ, ಸೊ ಅದೇ ರೀತಿಲಿ ತಯಾರಿಕೆ, ಆಹಾರ ತಯಾರಿಕೆ ಹೇಗಾಗುತ್ತೆ ಅನ್ನೋದೆಲ್ಲ ಇದ್ರ ಬಗ್ಗೆ ಆಗುತ್ತೆ. ಸೊ ಥರ್ಡ್ ವಿಡಿಯೋದಲ್ಲಿ ನಾನು ಇನ್ನೊಂದು ವಿಡಿಯೋ, ಇದಾದಮೇಲೆ ಇನ್ನೊಂದು ವಿಡಿಯೋ ಕಳಿಸ್ತೀನಿ, ಅದನ್ನು ನೋಡ್ಕೊಂಬಿಡಿ. ಓಕೆ.